ಚಿಕ್ಕಿ ನೋಡಿ, ಎಲ್ಲಿಂದ ತಂದ್ರಿ, ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಇದೆ ಅಂತ ಅಂದ್ಕೋಬೇಡಿ. ಈ ಡ್ರೈ ಫ್ರೂಟ್ಸ್ ಚಿಕ್ಕಿನೇ ನಾನು ಮನೆಯಲ್ಲೇ ಮಾಡಿದ್ದು. ನಿಮಗೆ ಬೇಕಿದ್ದ ಡ್ರೈ ಫ್ರೂಟ್ಸ್ನ ಹಾಕ್ಕೋಬಹುದು. ನಾನು ಕಡಲೆಕಾಯಿ ಬೀಜ ಜಾಸ್ತಿ ಹಾಕಿದ್ದೀನಿ ಅಷ್ಟೇ. ನೋಡಿ, ಚೆನ್ನಾಗಿದೆ ಅನ್ನಿಸ್ತಾ ಇದೆ ಅಲ್ವಾ? ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಕಡಲೆ ಬೀಜ ಹುರಿದು ಸಿಪ್ಪೆ ತೆಗೆದು ಇಟ್ಕೊಂಡು ಬೇಳೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಆಕ್ರೋಟು ಹೆಚ್ಕೋಬೇಕು. ಇದನ್ನು ಪಿಸ್ತಾ ಹೆಚ್ಚಿದ್ದೀನಿ, ಬಾದಾಮಿನೂ ಹೆಚ್ಕೋಬೇಕು, ಗೋಡಂಬಿ ಹೆಚ್ಕೊಂಡಿದ್ದೀನಿ. ಈಗ ಬಾಣಲಿ ಬಿಸಿ ಮಾಡ್ಕೊಂಡಿದ್ದೀನಿ. ನಾನು ಕಡಲೆಕಾಯಿ ಬೀಜ ಮೊದಲೇ ಹುರಿದು ಬೇಳೆ ಮಾಡಿಟ್ಕೊಂಡಿದ್ದೀನಿ, ಅದೆಲ್ರಿಗೂ ಗೊತ್ತೇ ಇರುತ್ತೆ. ಇವಾಗ ಗೋಡಂಬಿ ಚೂರುಗಳನ್ನ ಚೂರು ಮಾಡಿನೇ ಹಾಕ್ಕೋಬೇಕು, ಫುಲ್ ಫುಲ್ ಇದ್ದರೆ ಸರಿ ಹೋಗಲ್ಲ. ಒಂದು ಸುತ್ತು ಬಣ್ಣ ಬರಬೇಕಂತೇನಿಲ್ಲ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಒಂದೆರಡು ಸುತ್ತು ಅನ್ನೋಗೆ ಹುರಿದ್ರೆ ಸಾಕು. ಎಲ್ಲನೂ ಹಾಗೆ ಹುರ್ಕೋಬೇಕು. ಇವಾಗ ಆಗಿದೆ. ಇವಾಗ ಪಿಸ್ತಾ ಹಾಕ್ಕೊಂಡಿದ್ದೀನಿ. ತುಂಬ ಸಣ್ಣ ಉರಿ ಇರಲಿ, ಸಣ್ಣ ಚೂರೇನಾದರೂ ಇದ್ದರೆ ಈ ಥರ ಇರೋದು ತೆಗೆದ್ಬಿಟ್ರೆ ಒಳ್ಳೆಯದು, ಇಲ್ಲಾಂದರೆ ಅದು ಬೇಗ ಬಣ್ಣ ಬಂದ್ಬಿಡುತ್ತೆ. ಈಗ ಆಕ್ರೋಟ್ ಹಾಕ್ಕೊಂಡಿದ್ದೀನಿ. ಇವೆಲ್ಲ ತುಂಬ ಬೇಗ ರೋಸ್ಟ್ ಆಗುತ್ತೆ. ಅದರಿಂದ ಕಮ್ಮಿ ಉರಿ ಇಟ್ಕೊಂಡು ಒಂದೆರಡು ಸಲ ಈಗ ಚೆನ್ನಾಗಿ ಆಡಿಸಿದ್ರೆ ಅಷ್ಟೇ ಸಾಕು. ಈಗ ಆಫ್ ಮಾಡ್ತಾಯಿದ್ದೀನಿ ಇದನ್ನು. ಈಗ ಬಾದಾಮಿ ಹಾಕ್ಕೊಂಡಿದ್ದೀನಿ. ಒಂದು ಸುತ್ತು ಹುರ್ಕೊಂಡ್ರೆ ಇದು ತಿನ್ನುವಾಗ ಅದೇ ಒಂಥರ ಘಮಲು ಮತ್ತು ಗರಿ ಕ್ರಿಸ್ಪಿನೆಸ್ ಬರುತ್ತೆ, ಚೆನ್ನಾಗಿರುತ್ತೆ. ಇದು ನೋಡಿ ರಾಜ್ಗೀರ್ ಅಂತ, ತೆಲುಗಿನಲ್ಲಿ ರಾಜನಾಲು ಅಂತಾರೆ, ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದನ್ನು ಸ್ವಲ್ಪ ಹುರಿದು ಹಾಕ್ಕೊಳ್ತಾ ಇದ್ದೀನಿ, ಇದು ಒಳ್ಳೆಯದು ಅಂತ. ಇದಕ್ಕೆ ಬಾಣಲಿ ಮಾತ್ರ ಬಿಸಿ ಆಗಿರಬೇಕು, ಬಿಸಿ ಆದಮೇಲೆ ಹಾಕ್ಕೋಬೇಕು, ಮೊದಲೇ ಹಾಕ್ಕೋಬಾರ್ದು. ಇದನ್ನು ಹುರಿದು ಅರಳಾಗತ್ತೆ. ರಾಗಿನ ಜೋಳ ರಾಗಿ ಎಲ್ಲ ಅರಳಾಗುತ್ತಲ್ವ, ಪಾಪ್ಕಾರ್ನ್ ಆಗುತ್ತಲ್ವ ಹಾಗೆ. ಆದರೆ ಇದು ಸ್ವಲ್ಪ ಸಣ್ಣ ಇರೋದ್ರಿಂದ ನಮಗೆ ಸಣ್ಣ ಸಣ್ಣದಾಗಿರುತ್ತೆ, ಬೇಗ ಕ್ಯಾಚ್ ಮಾಡೋಕ್ಕಾಗಲ್ಲ ಅಷ್ಟೇ. ಇದನ್ನು ಪಾಕದ ಕಡಲೆಗೆಲ್ಲ ಹಾಕ್ತಾರೆ ನೋಡಿ. ಇವಾಗ ಆಗ್ತಾಯಿದೆ, ಸಿಡಿತಾ ಇದೆ ಇದು. ಇದಕ್ಕೆ ತುಂಬ ಉರಿನೂ ಬೇಡ, ತುಂಬ ಕಮ್ಮಿನೂ ಬೇಡ, ಮೀಡಿಯಮ್ ಆಗಿ ಇಟ್ಕೊಂಡ್ರೆ ಸಾಕು. ಇದು ಆಗ್ತಾ ಬಂದಾಗ ಸ್ವಲ್ಪ ಕಮ್ಮಿ ಮಾಡ್ಕೊಂಡ್ಬಿಟ್ಟು ಆರಿಸ್ಬಿಡ್ಬೇಕು. ಇವಾಗ ಆರಿಸಿದ್ದೀನಿ. ಅದೇ ಊರಿನಲ್ಲಿ ಇದು ಪೂರ್ತಿ ಅರಳಾಗುತ್ತೆ. ಇದನ್ನು ಬಗ್ಗಿಸ್ಕೊಂಡು ಮತ್ತೆ ಒಲೆ ಹಚ್ಬಿಟ್ಟು ಮತ್ತೆ ಇಟ್ಕೋಬೇಕಾಗತ್ತೆ, ಇಲ್ಲಾಂದರೆ ಸೀದೋಗೋ ಥರ ಆಗುತ್ತೆ. ಇದರಲ್ಲಿ ಯಾವುದಕ್ಕೂ ಅಳತೆ ಇಲ್ಲ, ಎಲ್ಲನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಎಲ್ಲ ಸೇರಿ ನಾವು ಅಳತೆ ತೊಗೊಳ್ಬೇಕಾಗತ್ತೆ. ಹೆಚ್ಚಂದರೆ ಇದನ್ನು ಬಿಡಬಹುದು, ಈ ರಾಜಗೀರ್ ಅನ್ನೋದನ್ನು ಬಿಡಬಹುದು ಅಷ್ಟೇ. ಬೇರೆ ಎಲ್ಲ ಯಾವ್ಯಾವ್ದು ನಾವು ಡ್ರೈ ಫ್ರೂಟ್ಸ್ ಹಾಕ್ಕೊಳ್ತೀವೋ ಅದೆಲ್ಲ ಸೇರಿ ಒಟ್ಟು ಎಷ್ಟಿದೆ ಅಂತ ಲೆಕ್ಕ ಇಟ್ಕೋಬೇಕು. ಅದು 4 ಇದ್ದರೆ 2.5 ಅಷ್ಟು ಬೆಲ್ಲ ಹಾಕ್ಕೋಬೇಕಾಗತ್ತೆ.
ಬೆಲ್ಲ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದೇನು ಇದನ್ನು ಇಟ್ಕೊಂಡಿದ್ದೀರಾ ಅಂತೀರಲ್ಲ, ನಾನು ಓವನಲ್ಲಿ ಅಡಿಕೆ ಹಾಳೆ ಇಟ್ಕೊಂಡೆ ನಾನು ಮಾಡೋದು. ಇದನ್ನು ಓವನಲ್ಲಿ 1 ನಿಮಿಷ ಹಾಕಿಬಿಟ್ಟು ನೋಡ್ತಾ ಇರಬೇಕು. ಇದು ಬೆಲ್ಲ ಸೀಳ್ಕೊಂಡಂಗಾದಾಗ ಹೊರಗೆ ತೆಗೆದ್ಬಿಟ್ಟು ಸ್ಟೀಲ್ ತಟ್ಟೆಗೆ ಹಾಕ್ಕೋಬೇಕು. ಬ್ರೇಕ್ ಆಗೋದಕ್ಕೆ ಇವತ್ತು 1 ನಿಮಿಷ ಸಾಕಾಗಲಿಲ್ಲ, ಇನ್ನೊಂದು 15 ಸೆಕೆಂಡ್ ಬೇಕಾಯಿತು. ಇವಾಗ ಬಿಸಿ ಬಿಸಿ ಇದ್ದಂಗೆ ಈ ಥರ ಪುಡಿ ಮಾಡಿಕೊಂಡ್ರೆ ತುಂಬ ಸುಲಭ. ಶಕ್ತಿ ಬಿಡೋ ಕೆಲಸ ಎಲ್ಲ ಕೈ ನೋವಿದ್ದವ್ರಿಗಂತೂ ಇದನ್ನು ಸುಲಭ ಆಗುತ್ತೆ. ಮುಂಚೆ ತೋರಿಸಿದ್ದೀನಿ ನಾನು ಇದನ್ನು ವಿಡಿಯೋದಲ್ಲಿ. ಸ್ಟೀಲ್ ತಟ್ಟೆಗೆ ಹಾಕ್ಕೊಂಡ್ಮೇಲೆ ನಿಮ್ಗೆ ಎಷ್ಟು ನಿಮ್ಗೆ ಅನುಕೂಲತೆಗೆ ತಕ್ಕಂಗೆ, ನಿಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಇದನ್ನು ದಪ್ಪ ಸಣ್ಣ ಮಾಡ್ಕೊಳ್ಳಿ. ಈಗ ಆ ರಾಜ್ಗೀರ್ ಅನ್ನೋದು ಹೇಳಿದ್ನಲ್ಲ, ಅದೊಂದು ಬಿಟ್ಟು ಇವೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುರ್ಗಡ್ಲೆನೂ ಹಾಕ್ಕೊಂಡಿದ್ದೀನಿ. ಒಟ್ಟು ಇದು 4 ಲೋಟ ಇದ್ದರೆ ಇದು 2.5 ಲೋಟ ಬೆಲ್ಲ ಹಾಕ್ಕೋಬೇಕು. ಮತ್ತು ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಕರಗಿಸ್ಕೋಬೇಕು. ಕರಗಿದ ಬೆಲ್ಲನ ಸೋಸ್ಕೊಂಡಿದ್ದೀನಿ. ಈಗ ಬೆಲ್ಲ ಕುದೀತಾ ಇದೆ. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿರಬೇಕು ಪಾಕ ನೋಡೋಕ್ಕೆ. ಇದನ್ನು ಕೊನೆಯಲ್ಲಿ ಹಾಕೋಣ ಅಂತ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಒಂಚೂರು ಇದಕ್ಕೆ ಹಾಕಿ ನೋಡಬೇಕು. ಇದನ್ನೊಂದು ಸ್ವಲ್ಪ ಆಗಬೇಕು ಅನ್ನಿಸ್ತಿದೆ ನೋಡಿ. ಇಷ್ಟು ಬಂದರೆ ಇನ್ನೂ ಆಗಿಲ್ಲ ಅಂತ, ಇನ್ನೂ ಗಟ್ಟಿ ಆಗಬೇಕು. ಬೆಲ್ಲಕ್ಕೆ ನೀರು ಸ್ವಲ್ಪನೇ ಹಾಕ್ಕೊಂಡ್ರೆ ಬೇಗ ಬರುತ್ತೆ, ಜಾಸ್ತಿ ನೀರು ಹಾಕಿದ್ರೆ ನಿಧಾನ ಆಗುತ್ತೆ ಅಷ್ಟೇ. ನೋಡಿ, ಈಗ ಈ ಪಾಕವನ್ನು ಈಗ ಹಾಕಿದ್ರೆ ಅದು ಗಟ್ಟಿಯಾಗಿ ಆಗುತ್ತೆ, ಟಣ್ಣಂತ ಶಬ್ದ ಆಗುತ್ತೆ. ಇವಾಗ ಆಗಿದೆ ಅಂತ ಇವಾಗ ಕಾಳನ್ನು ಹಾಕ್ಕೊಂಬಿಡೋಣ. ಇದೆಲ್ಲ ಒಂದು ಸುತ್ತು ಕಲಿಸ್ಬಿಟ್ಟು ಅಷ್ಟರಲ್ಲಿ ಒಂದು ನಿಮ್ಮ ಅಡುಗೆ ಕಟ್ಟೆಗೋ ಅಥವಾ ಚಪಾಟಿ ಆಗಿರೋ ತಟ್ಟೆಗೋ ತುಪ್ಪ ಹಚ್ಕೊಂಡು ಇಟ್ಕೊಂಡಿರಬೇಕು. ಇದನ್ನು ಇವಾಗ ಕೊನೆಯಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಮೊದಲೇ ಹಾಕಿದ್ರೆ ಕಾಣಿಸಲ್ಲ ಜಾಸ್ತಿ ಅಷ್ಟೇ, ಇನ್ನೇನಾಗಲ್ಲ. ಇವಾಗ ಒಲೆಯಿಂದ ಕೆಳಗಿಳಿಸ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಬೇಗ ಆಗ್ಬಿಡುತ್ತಿದ್ದು, ಕೂಡಲೇ ಕಲಸಿ ಹಾಕಬೇಕಾಗುತ್ತೆ.
ಈಗ ಬಿಸಿ ಇದ್ದಾಗಲೇ ಇದನ್ನು ಶೇಪ್ ಮಾಡ್ಕೋಬೇಕು. ಸ್ವಲ್ಪ ಈ ಲಟ್ಟಣಿಗೆಗೂ ಕೂಡ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಈ ನೆಲಕ್ಕೂ ಕೂಡ ಹೊರಗಡೆ ತುಪ್ಪ ಹಚ್ಚಿದ್ದೀನಿ. ಒಂದು ವೇಳೆ ಆ ಥರ ದೊಡ್ಡದಾಗಿರೋ ಚಪ್ಪಟೆ ತಟ್ಟೆ ಇಲ್ಲ ಅಂದರೆ ನೆಲಕ್ಕೆ ಕೂಡ ಮಾಡ್ಕೋಬಹುದು ಅಂತ. ಇದನ್ನು ಬಿಲ್ಲೆ ಮಾಡದೆ ಹಾಗೆ ಕೂಡ ತಿನ್ಬಹುದು, ಏನಾಗೋದಿಲ್ಲ. ಬಿಲ್ಲೆ ಮಾಡೋಣ ಅಂದರೆ ಮಾತ್ರ ಈ ಥರ ಮಾಡ್ಕೋಬೇಕಾಗತ್ತೆ ಅಷ್ಟೆ. ಇನ್ನು ಬಿಸಿ ಇದ್ದಾಗಲೇ ಕಟ್ ಮಾಡ್ಕೋಬೇಕಾಗತ್ತೆ, ಆಮೇಲೆ ಕಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ನಿಮಗೆ ಯಾವ ಶೇಪು ಯಾವ ಸೈಜ್ ಬೇಕೋ ಆ ಥರ ಮಾಡ್ಕೋಬಹುದು. ಏನು ಬೇಡ, ಸುಮ್ಮನೆ ಹಾಗೆ ತಿಂತೀವಿ ಅಂದರೆ ಇನ್ನೂ ಒಳ್ಳೆಯದೇ, ಈ ಕೆಲಸ ಕೂಡ ಉಳಿಸ್ಕೋಬಹುದು. ತಣ್ಣಗಾದ್ಮೇಲೆ ಅದರಿಂದ ಬಿಲ್ಲೆನ ತೆಗೆದು ಡ್ರೈ ಆಗಿರೋ ಬಾಟ್ಲು ಅಥವಾ ಡಬ್ಬಿಗೆ ಹಾಕ್ಕೊಳ್ಳೋದಷ್ಟೇ. ಬೇಕಿದ್ದಾಗ ತಿಂತಾ ಇರೋದೇ ಕೆಲಸ. ಸುಮಾರು ದಿವಸ ಇರುತ್ತೆ ಇದು. ನಿಮಗೆ ಡ್ರೈ ಫ್ರೂಟ್ಸ್ ಏನು ಬೇಡ ಅಂದರೆ ಬರೀ ಕಡಲೆಕಾಯಿ ಬೀಜ ಮತ್ತು ಹುರ್ಗಡ್ಲೆ, ರಾಜನ ಇಲ್ಲದೆ ಇದ್ದರೆ ಎಳ್ಳು ಕೂಡ ಹಾಕ್ಕೋಬೋದು. ಬಿಳಿ ಎಳ್ಳು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುರಿದ್ಬಿಟ್ಟು ಹಾಕ್ಕೋಬೇಕಷ್ಟೆ. ಈಗ ಕಟ್ ಮಾಡಿದ್ದು ಆಗಿದೆ. ಇವಾಗ ಸ್ಟಿಫಾಗಿದೆ, ಕಟ್ಟಾಗುತ್ತೆ ನೀಟಾಗಿ. ನೀವು ಚಿಕ್ಕಿ ತಿಂತೀರಲ್ಲ ಆ ಥರನೇ ಆಗಿದೆ ಚಿಕ್ಕಿನ ಇದು. ನೋಡಿ, ಬಿಸಿನಲ್ಲಿ ಹೇಗೆ ಜಾರೋಗೆ ಎಣ್ಣೆ ಜಿಗಿ ಥರ ಇತ್ತಲ್ವ, ರಬ್ಬರ್ ಥರ ಇತ್ತು. ಇವಾಗ ನೋಡಿ ಈಸಿಯಾಗಿ ಕಟ್ಟಾಗುತ್ತೆ. ಇವಾಗ ಇದನ್ನು ನಾವೊಂದು ಡಬ್ಬಕ್ಕೆ ತುಂಬಿಸಿಟ್ಕೊಳ್ಳೋಣ ಈ ಥರ.